Hi hello, ನಾನು ನಿಮ್ಮ Arun kumar.N keyboard YouTube channel ಇಂದ ಮಾತಾಡ್ತಾ ಇದ್ದೀನಿ. ಈ ದಿನ ಮತ್ತೊಂದು ಸಂಗೀತ ಸಂಚಿಕೆಯಲ್ಲಿ ರಾಜ ವಿಕ್ರಮ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕದಲ್ಲಿ ಬರುವ ವಿಕ್ರಮನ ಪಾತ್ರದ ಹರಿಯದೆ ಮಾಡಿದ ಅಪರಾಧಗಳನ್ನು ಎಂಬ ಹಾಡನ್ನು ಪ್ರೇಕ್ಷಕರ ಒತ್ತಾಯದ ವೇಳೆಗೆ ತಿಳಿಸುತ್ತಿದ್ದೇನೆ.
ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯೋ ಶ್ರೀ ಶನಿದೇವ. ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯೋ ಶ್ರೀ ಶನಿದೇವ. ದೇವಾ ದೇವಾ ಶ್ರೀ ಶನಿದೇವ. ನಿಮ್ಮನು ಕಾಣದೆ ಜರಿದೆನು ಸಭೆಯೊಳು, ನಿಮ್ಮನು ಕಾಣದೆ ಜರಿದೆನು ಸಭೆಯೊಳು, ನಿಮ್ಮನು ಕಾಣದೆ ಜರಿದೆನು ಸಭೆಯೊಳು, ಅಪರಾಧಗಳ ಮನ್ನಿಸಿ ಕಾಯೋ. ಅಪರಾಧಗಳ ಮನ್ನಿಸಿ ಕಾಯೋ, ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯೋ ಶ್ರೀ ಶನಿದೇವ. ದೇವಾ ದೇವಾ ಶ್ರೀ ಶನಿದೇವ.
ತಂದೆಯು ನೀವೇ, ತಾಯಿಯು ನೀವೇ. ತಂದೆಯು ನೀವೇ, ತಾಯಿಯು ನೀವೇ, ತಂದೆಯು ನೀವೇ, ತಾಯಿಯು ನೀವೇ, ಅಪರಾಧಗಳ ಮನ್ನಿಸಿ ಕಾಯೋ. ಅಪರಾಧಗಳ ಮನ್ನಿಸಿ ಕಾಯೋ, ಅರಿಯದೆ ಮಾಡಿದ ಅಪರಾಧಗಳ ಮನ್ನಿಸಿ ಕಾಯೋ ಶ್ರೀ ಶನಿ ದೇವ. ದೇವಾ, ದೇವಾ, ಶ್ರೀ ಶನಿ ದೇವ.
ಇದೇ ರೀತಿ ಹೆಚ್ಚಿನ ಸಂಗೀತದ ವಿಡಿಯೋಗಳಿಗೆ Arun kumar.N keyboard YouTube ಚಾನೆಲ್ನ ವೀಕ್ಷಿಸಿ ಎಂದು ಹೇಳುತ್ತಾ, ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ಮುಂದಿನ ಸಂಗೀತ ಸಂಚಿಕೆಯಲ್ಲಿ ಯಾವ ಹಾಡು ಬೇಕು ಎಂದು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಧನ್ಯವಾದಗಳು.